ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಯೂಟ್ಯೂಬಲ್ಲಿ sadguru ಅವ್ರದ್ದು ಚಾನಲಲ್ಲಿ ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ಇಲ್ಲಿ ಏನೋ ಫಂಕ್ಷ ಫಂಕ್ಷನ್ ಇರುತ್ತೆ, ಪ್ರೋಗ್ರಾಮ್ ಇರುತ್ತೆ, ಆ ಥರ ಎಲ್ಲ ನಂಬ್ಕೊಂಡು ಬಂದುಬಿಟ್ಟು ನಾನಂತಲ್ಲ, ತುಂಬ ಜನ ಇಲ್ಲಿ ನೋಡ್ಬೋದು ಎಷ್ಟು ಮಟ್ಟಿಗೆ ಕ್ರೌಡ್ ಇದೆ ಅಂತ. ಸೊ ನೀವು ನೋಡ್ಬೋದು ಹಿಂದ್ಗಡೆ ಯಾವ ಮಟ್ಟದಲ್ಲಿ ಕ್ರೌಡ್ ಇದೆ ಅಂತ. ಸೊ ರೋಡಲ್ಲಿ ನೀವು ಈ ಲೈಟಿಂಗ್ಸ್ ಏನು ನೋಡ್ತಿದ್ದೀರಿ, ಇದೆಲ್ಲ ಬಂದುಬಿಟ್ಟು ಗಾಡಿಗಳು. ಸೊ ಎಲ್ಲ ಜಾಮ್ ಆಗಿಬಿಟ್ಟಿದೆ. ಈ ಮಟ್ಟದಲ್ಲಿ ಜನ ಬಂದು ಸೇರಿದ್ದಾರೆ. ಫಂಕ್ಷನ್ ಆಗಲಿ ಏನಂದರೆ ಏನಿಲ್ಲ, ಯಾವುದೋ ಒಂದು ಸ್ಕ್ರೀನ್ನ ಇಟ್ಬಿಟ್ಟು ಯಾವುದೋ ಹಳೇ ಹುಚ್ಚುಚ್ಚು ಸಾಂಗ್ನ ಹಾಕ್ಬಿಟ್ಟು ದೊಡ್ಡ ಸ್ಕ್ರೀನಲ್ಲಿ <laughs> ಜಾಗರಣೆ ಮಾಡಿಸ್ತಾ ಇದ್ದಾರೆ. ಸೊ ಅದನ್ನ ನೋಡೋಕ್ಕೋಸ್ಕರ ಬಂದಂಗಾಯಿತು. ಸೊ ನಾವಂತೂ ಮುಟ್ಟಾಳ್ರ ಥರ ಆಗಿಬಿಟ್ಟಿದ್ದೀವಿ. ಸೊ ಇಲ್ಲಿ ಜನ ಎಲ್ಲ ಬರೋದು ಹೋಗೋದು ಮಾಡ್ತಿದ್ದಾರೆ. ಯಾಕೆಂದ್ರೆ ಇಲ್ಲಿ ಏನೋ ಇದೆ ಅಂದರೆ sadguru ಅವ್ರದ್ದು ಯೂಟ್ಯೂಬ್ ಚಾನಲ್ಲಿ ಕನ್ನಡದಲ್ಲಿ ಸದ್ಗುರುಗಳೊಂದಿಗೆ ಶಿವರಾತ್ರಿಯನ್ನು ಆಚರಿಸಿ ಯಶಸ್ವಿಗೊಳಿಸಿ ಆ ಥರ ಎಲ್ಲ ವೀಡಿಯೋಗಳನ್ನೆಲ್ಲ ಜೋರಾಗೆ ಬಿಟ್ಟಿದ್ರು. ನಾವು ಏನೋ ಇರುತ್ತೆ ಅಂತೇಳಿ ಬಂದುಬಿಟ್ಟು. ಸೊ ನಂತರನೇ ಇಲ್ಲಿ ನೋಡ್ಬೋದು ನೀವು ಎಷ್ಟು ಜನ ಇದ್ದಾರೆ ಅಂತ. ಇದೆಲ್ಲ ಜನ ಬಂದುಬಿಟ್ಟು ಮುಟ್ಟಾಳ್ರ ಥರ ಆಗಿ ಹೋಗ್ತಾ ಇದ್ದಾರೆ. ಅಂದರೆ ಬರ್ತಾರೆ, ಬಂದುಬಿಟ್ಟು ಸೀದಾ ಹೋಗ್ತಾ ಇದ್ದಾರೆ. ಅಂದರೆ ಏನಂದ್ರೆ ಏನೂ ಇಲ್ಲ, ದೊಡ್ಡ ದೊಡ್ಡ ಸ್ಕ್ರೀನ್ಗಳನ್ನ ಇಟ್ಟು ಹಳೆ ಹಳೆಯ ಮೈಕಲ್ ಜಾಕ್ಸನ್ದು ಅದು ಇದು ಅಂತೆಲ್ಲ ಸಾಂಗ್ಸ್ ಹಾಕಿ ಮ್ಯೂಸಿಕ್ ಹಾಕಿ ಜಸ್ಟ್ ಮುಗಿಸ್ಬಿಟ್ಟಿದ್ದಾರೆ. ಸೊ ನಾವಂತೂ ಮುಟ್ಟಾಳ್ರಂತೂ ಹಂಡ್ರೆಡ್ ಪರ್ಸೆಂಟ್ ಆಗಿಬಿಟ್ಟು. ಸೊ ಬರೋ ಮುಂಚೆ ನೆಕ್ಸ್ಟ್ ಯಾರಾದರೂ ಹೊರಟಿದ್ರೆ ಅವರು ಈ ವಿಡಿಯೋ ನೋಡಲಿ, ಅವರಿಗೆ ಗೊತ್ತಾಗಲಿ ಅಂತ ಗೋಸ್ಕರ ಮಾ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಬರೋ ಮುಂಚೆ ಯೋಚನೆ ಮಾಡಿ, ಏನಂದರೆ ಏನೂ ಇಲ್ಲ, ಕಂಪ್ಲೀಟಾಗಿ ವೇಸ್ಟ್ ಅಂತ ಅಂದ್ಕೊಳ್ತೀನಿ. ಸುಮ್ಮನೆ ತುಂಬ ದೂರ ದೂರದಿಂದ ಬಂದಿದ್ದೀವಿ. ಅದು ಐದು ಕಿಲೋಮೀಟ್ರ್ ಟ್ರಾಫಿಕ್ ಜಾಮು, ಐದು ಕಿಲೋಮೀಟ್ರ್ ಟ್ರಾಫಿಕ್ ಜಾಮ್ ಆಗಿಬಿಟ್ಟು ನಡ್ಕೊಂಡು ಬಂದಿದ್ದೀವಿ. ನಾವಂತಲ್ಲ, ತುಂಬ ಜನ ಇಲ್ಲಿ ನಡ್ಕೊಂಡು ಬರ್ತಾ ಇದ್ದಾರೆ. ಅವರೆಲ್ಲರೂ ಅಲ್ಲಿ ನೋಡಿ ಏನಂದರೆ ಏನಿಲ್ಲದೆ ಸುಮ್ಮನೆ ಬೇಜಾರಲ್ಲಿ ಹೋಗ್ತಾ ಇದ್ದಾರೆ. ಸೊ ಬರೋ ಮುಂಚೆ ಬರಬೇಕಾ ಬೇಡ ಅಂತ ಸ್ವಲ್ಪ ಯೋಚನೆ ಮಾಡಿ ಅಷ್ಟೇ. ಡೇ ಟೈಮಲ್ಲಿರೋ ಶಿವನೇ ಈಗ ಒಂದು ಸ್ವಲ್ಪ ಲೈಟಲ್ಲಿ ಲೈಟಿಂಗ್ ಬಿಟ್ಟಿದ್ದಾರೆ ಅಷ್ಟೇ, ಬಿಟ್ಟರೆ ಏನಂದರೆ ಏನೂ ಇಲ್ಲ. ಸೊ ಬರೋ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಬನ್ನಿ ಫ್ರೆಂಡ್ಸ್ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.